ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Punyaksheta Parichaya YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ಕಾರ.
ಅಂದ್ರೆ EXAMBA ಗ್ರಾಮ ದೇವತೆ ಲಕ್ಷ್ಮೀ ದೇವರಿ. ಬಟ್ ಇದು ಎಷ್ಟೋ ಪರಂಪರೆಯಿಂದ ಒಂದು ಸಂಪ್ರದಾಯ ಪ್ರಕಾರ ಇದು ಪದ್ಧತಿ ನಡ್ಕೊಂಡ್ ಬಂದದ ರೀ. ಊರಾಗಿನ ರೈತರೆಲ್ಲ ಕೂಡಿ ಜಾತ್ರೆನ ಏರ್ಪಡಿಸ್ತಾರೆ. ಬಟ್ ಇದು ಎಷ್ಟು ವರ್ಷದಿಂದ ಮುನ್ನಡ್ಸ್ಕೊಂಡ್ ಬಂದಿರಿ ಇದೇ ರೀತಿ ರೀ?
ಯಾಂಡ್ರನ ಒಂದು 40 ವರ್ಷ ಆಯಿತು. ಅದಕ್ಕೆ ಪೈಲೆ ನಮ್ಮ ಹಿರಿಯರು ಮಾಡ್ತಿರು. ಇವಾಗ 40 ವರ್ಷ ಆಯ್ತು ನಾವು ಇದು ಒಂದು ಹಿರಿಯರು ಒಂದು ಏನು ಒಂದು ನಾಲ್ಕೈದು ಮಂದಿ ನಾವು. ಅದೇ ಪಾಕಿದೆಲ್ಲ ರಾಮ ಬೊಮ್ಮನಾಳ, ಅಪ್ಪ ಸಾಬ್ದಲ್ಯ, ಕಲ್ಲು ಮಂಜ ಅಂತ ಮಗ್ದುಮ್ರ ಯಾರು ಭಾಳ ಮಂದಿ ಎಲ್ಲ ಮಾಡ್ಕೊತ ಬಂದೆವು. ಮತ್ತು ಹಿಂಗೆ ಈ ವರ್ಷ ಭಾಳ ಚಂದ ಮಾಡ್ಕೊಂಡಿವು. ಮತ್ತು ಎಲ್ಲ ಒಂದು ಪುಟ್ಟಿ ಮಾಡ್ಕೊಂಡಿವು.
ಇದ್ರಿ ಅಂದ್ರ ಇದು ಈ ವರ್ಷ ಏನ್ ದೊಡ್ಡ ಪ್ರಮಾಣದ ಜಾತ್ರೆ ನಡೆದಿಲ್ಲ. ಇದು ಎಷ್ಟು ವರ್ಷಕ್ಕೊಮ್ಮೆ ಇದು ಜಾತ್ರೆನ?
5 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ, 5 ವರ್ಷ
5 ವರ್ಷ. ಅಂದ್ರೆ ಇದೇ ಪ್ರಮಾಣ ದೊಡ್ಡ ಪ್ರಮಾಣ ಜಾತ್ರೆ ಇದು.
ದೊಡ್ಡ ಬಡವನ್ ಜಾತ್ರೆ.
ಅಂದ್ರೆ ಈಗ ನಡು ಒಂದು
ವರ್ಷ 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 ಹೆರಿಗೆ ಜಾತ್ರೆ ಮಾಡ್ತೀವಿ, ಸಣ್ಣ ಜಾತ್ರೆ ಮಾಡ್ತೀವಿ. ಆದ್ರೆ ಹಿಂಗೆ ದೊಡ್ಡ ಜಾತ್ರೆ ಮಾಡಂಗಿಲ್ಲ. ಅವಾಗ ಹೆರಿಗೆ ಜಾತ್ರೆ ಮಾಡ್ತೀವಿ, ಅಷ್ಟೇ ನಿಯೋಜನೆ ಮಾಡೋದ ಇದು ಮಾಡೋದು ವರ್ಷ ಒಂದು ಮಾಡ್ತೀವಿ ಅದು ಜೂನ್ದಾಗ.
ಅಂದ್ರೆ ಅದು ಜಾತ್ರೆ ಪದ್ಧತಿ ಅಂದ್ರೆ ಮೊದಲಿಂದನೂ ಹಿರಿಯರಿಂದ ಅದ ನಡ್ಕೊಂಡ್ ಬಂದದ್ರಿ.
ಹಾಂ, ನಡ್ಕೊಂಡು ನಡ್ಕೊಂಡು ಬಂದ್ವಿ.
ಜಾತ್ರೆ ಕಾರ್ಯಕ್ರಮ ಏನೇನ ಇದಾಗಿರ್ತದ ಅಂದ್ರೆ ಜಾತ್ರೆ ಯಾವ್ಯಾವ ರೀತಿ ನಡೀತದ್ರಿ ಅದು?
ಸಣ್ಣ ಜಾತ್ರೆಗೆ ಅಗ್ದಿ ಸಿಂಪಲ್ ಮಾಡ್ತೀವಿ ಅಗ್ದಿ ಅಷ್ಟೇ ನಿಯೋಜನೆ ಮಾಡೋದ ಇದು ಮಾಡೋದ. ಈ ದೊಡ್ಡ ಜಾತ್ರೆಗೆ ಅಂತ ಕಾರ್ಯಕ್ರಮ, ಊಟ, ಯಾಂಡ ಆಟ್ಕೋ ತರ್ಸೋದ, ಯಾಂಡ ಕಾರ್ಯಕ್ರಮ ಮಾಡೋದ, ಮನರಂಜನೆ ಮಾಡೋದ, ಹಿಂಗೆ ಮಾಡ್ತೀವಿ. ಮತ್ತು ಮಹಾಪ್ರಸಾದ ಮಾಡಿಸ್ತೀವಿ.
ಪ್ರತಿ 5 ವರ್ಷಕ್ಕೊಮ್ಮೆ ದೊಡ್ಡ ಪ್ರಮಾಣದಲ್ಲಿ ಎಲ್ಲಾ ಜನ, ಊರಿನ ಎಲ್ಲಾ ನಮ್ಮ ಪಟ್ಟಣದ ಎಲ್ಲಾ ನಾಗರಿಕರು ಸೇರಿ ಅತಿ ವಿಜೃಂಭಣೆಯಿಂದ, ಉತ್ಸಾಹದಿಂದ, ಶ್ರದ್ಧಾ ಭಕ್ತಿಯಿಂದ ಈ ಒಂದು ಲಕ್ಷ್ಮೀ ದೇವರ ಜಾತ್ರೆಯನ್ನು ನಾವು ಆಚರಿಸ್ತಾ ಬಂದಿದ್ದೇವೆ. ಆದ್ರೆ ಈಗ ಸುಮಾರು ಒಂದು 11 ವರ್ಷ ಆಯ್ತು, ಈ ಕೊರೋನಾ ಅಥವಾ ಇನ್ನಿತರ ಕಾರಣಾಂತರಗಳಿಂದ ಮಾಡಿರ್ಲಿಲ್ಲ. ಈ ವರ್ಷ ಅತಿ ದೊಡ್ಡ ಪ್ರಮಾಣದಲ್ಲಿ ನಾವು ಎಲ್ಲ ಪಟ್ಟಣದ ಎಲ್ಲಾ ನಾಗರಿಕರು ಸೇರಿ ಒಟ್ಟಾಗಿ ಸೇರಿ ಈ ಒಂದು ಬರುವ ಜೂನ್ 13, 14, 15, 16ನೇ ತಾರೀಕಿನಿಂದ 4 ದಿವಸ ಈ ಒಂದು ದೊಡ್ಡ ಪ್ರಮಾಣದ ಜಾತ್ರೆಯನ್ನ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಆ ಜಾತ್ರೆಯಲ್ಲಿ ಮುಖ್ಯವಾಗಿ ಅಂದ್ರೆ ನಮ್ಮ ಈ ಲಕ್ಷ್ಮೀ ದೇವರ ಒಂದು ಉತ್ಸವ ಮೂರ್ತಿಯನ್ನ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ತಂದು ಅದನ್ನ ಲಕ್ಷ್ಮೀ ದೇವರ ಒಂದು ದೇವಸ್ಥಾನದ ಮುಂದೆ ಒಂದು ಅದನ್ನ ಲಕ್ಷ್ಮೀ ದೇವತೆಯನ್ನ ನಾವು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಮರುದಿವಸ ಉಡಿ ತುಂಬಿ ನಮ್ಮ ಪಟ್ಟಣದ ಎಲ್ಲಾ ಹೆಣ್ಮಕ್ಳಲ್ಲಿ ಬಂದು ಉಡಿ ತುಂಬಿ ಆ ದಿವಸ ನೈವೇದ್ಯ ಇರ್ತದ. ಮಾರನೇ ದಿವಸ ಅಲ್ಲಿ ಮಹಾಪ್ರಸಾದ ಇರ್ತದ. ಅದಲ್ಲದ ಈ ನಮ್ಮ ಒಂದು ಜಾತ್ರೆಗೆ ಅನೇಕ ಮನರಂಜನಾ ಕಾರ್ಯಕ್ರಮಗಳನ್ನು ನಾವು ಈ ಸಲ ಹಮ್ಮಿಕೊಂಡಿದ್ದೇವೆ. ಈ ಒಂದು ಜಾತ್ರೆ ಅತಿ ದೊಡ್ಡ ಪ್ರಮಾಣದಲ್ಲಿ ಒಂದು ಐತಿಹಾಸಿಕ ಜಾತ್ರೆ ಈ ಸಲ ಆಗೋದಿದೆ ಅಂತ ನಾ ಈಗ ಹೇಳಲಿಕ್ಕೆ ಬಯಸ್ತೇನೆ.
ಅಂದ್ರೆ ಈಗ ಅಲ್ಲಿ ಬಡಿಗೆರ ಮನೆಗೆ ಲಕ್ಷ್ಮೀ ದೇವಿನ ಒಂದ್ ತಿಂಗಳ ಮುಂಚೆ ಕಳಿಸ್ಕೊಟ್ಟಿರ್ತಾರೆ. ಅಂದ್ರೆ ಊರಾಗ ದೇವಸ್ಥಾನದಾಗಿರುವಂತ ಲಕ್ಷ್ಮೀ ದೇವಿನ ಅಲ್ಲಿ ಕಳಿಸ್ಕೊಟ್ಟಿರ್ತಾರೆ. ಬಟ್ ಅದೇನು ಪರಂಪರೆಯಿಂದಾನ ಅವ್ರ ಮನೆತನ ಅಲ್ಲಿ ಬಡಿಗೆರ ಮನೆತನ ಹೋಗ್ಬಿಟ್ಟು ಅಲ್ಲಿಂದನ ಬರ್ಬೇಕಂತ ಏನೈತೆ ಇದನ್ನ ನಡುವು ಚಾಲು ಆಗಿದೆ.
ಈ ಪರಂಪರೆಗ ಏನೈತಿಲ್ಲ ಅದನ್ನ ನಾವು ಎಲ್ಲ ನಡ್ಸ್ಕೊಂಡು ಬಂದೀವಿ. ಹಿಂದೆ ಆದ್ರೂ ಅದೇ ತರ ನಡ್ಕೊಂಡ್ ಬಂದದ್ದು ಒಂದು ಪದ್ಧತಿ. ಅಲ್ಲಿ ಒಂದ್ ಈ ಪಾಂಚಾಳ ಬಡಿಗೇರ್ ಸಮಾಜದ ಏನ್ ಕಾಳಮ್ಮ ದೇವಸ್ಥಾನ ಐತಿ, ಅಲ್ಲಿ ಹೋಗಿ ಅಲ್ಲಿಂದ ಆ ಮೂರ್ತಿಯ ಉತ್ಸವ ಮೂರ್ತಿಯನ್ನ ಅವ್ರು ತಯಾರಿಸಿ ಅದನ್ನ ಎಲ್ಲಾ ಶೃಂಗಾರನ ಮಾಡಿ ಅಲ್ಲಿಂದ ನಾವು ಮೆರವಣಿಗೆ ಸ್ಟಾರ್ಟ್ ಆಗ್ತದೆ. ಆ ಮೆರವಣಿಗೆ ಮುಖ್ಯ ಬೀದಿಯಲ್ಲಿ ಆ ಅಕ್ಷಿಯಿಂದ ಈ ಅಕ್ಷಿವರೆಗೆ ಬಂದ ಮಹಾಲಕ್ಷ್ಮಿ ದೇವಸ್ಥಾನಕ್ಕ ಆ ಒಂದು ಮೆರವಣಿಗೆ ಮುಕ್ತಾಯ ಆಗ್ತದೆ.
ಅಂದ್ರೆ ಜಾತ್ರೆಗೆ ಸಾಕಷ್ಟು ಕಲಾ ತಂಡಗಳನ್ನು ಕೂಡ ಈ ಸಲ ಜಾತ್ರೆ ಅದ ಅಂತ ಹೇಳಿ ಕೇಳಕ್ ಸಿಕ್ಕಿದ್ರಿ.
ಹಾಂ,
ಹೆಂಗೆ ಯಾವ ರೀತಿ ಈ ಸಲ ಯಾವ ರೀತಿ ಒಂದು ಉತ್ಸವಕರಾಗಿ ಜಾತ್ರೆನ ಅದ್ದೂರಿಯಾಗಿ ನಡೀತದ?
ಈ ಮೆರವಣಿಗೆಯಲ್ಲಿ ಪ್ರತಿಯೊಂದು ಏನು ವಾದ್ಯ ಮೇಳ ಅದಾವು, ಈ ನಮ್ಮ ಆ ಎಲ್ಲಾ ವಾದ್ಯ ಮೇಳಗಳನ್ನ ನಾವು ತಾವು ಅಲ್ಲಿ ಆ ಜಾತ್ರೆಯಲ್ಲಿ ನೋಡ್ಬೋದು ಆ ಮೆರವಣಿಗೆಯಲ್ಲಿ.
ಅಂದ್ರೆ ಯಾವ ದಿವಸ ಅಲ್ಲಿಂದ್ರ ಅಂದ್ರೆ ಲಕ್ಷ್ಮೀ ದೇವಿ ಯಾವ ದಿವಸ ಅಲ್ಲಿಂದ್ರ ಇದು ಪ್ರಾರಂಭ ಆಗ್ತದ್ರಿ?
ಗುರುವಾರ ದಿನ ಸಂಜೆ, ಗುರುವಾರ ದಿನಾಂಕ 13ರಿಂದ ಸಂಜೆ 5 ಗಂಟೆಯಿಂದ ಮೆರವಣಿಗೆ ಸ್ಟಾರ್ಟ್ ಆಗಿ ಇಲ್ಲಿ ಸುಮಾರು ರಾತ್ರಿ ಇಡೀ ಎಲ್ಲ ಮೆರವಣಿಗೆ ಇರ್ತದೆ.
ಅಲ್ಲಿಂದ ಇಲ್ಲಿ ಬಂದ ತಕ್ಷಣ ಏನ್ ಕಾರ್ಯಕ್ರಮ ರೀ? ಅದ ಉಡಿ ತುಂಬೋದು
ಅಲ್ಲಿಂದ ಬಂದ ನಂತರ ಮಾರನೇ ದಿವಸ ಶುಕ್ರವಾರ ದಿವಸ ಮುಂಜಾನೆ ಅಲ್ಲಿ ನಮ್ಮ ಈ ಒಂದು EXAMBA ಪಟ್ಟಣದಾಗ ಏನು ಎಷ್ಟು ಒಂದು ದೇವಸ್ಥಾನಗಳು ಅದಾವು, ಆ ದೇವಸ್ಥಾನಗಳಿಗೆಲ್ಲ ನೈವೇದ್ಯ ಮತ್ತು ಒಂದು ಅಲ್ಲಿ ಆಯಾರ ಅದನ್ನೆಲ್ಲ ಕೊಟ್ಟು ಅದು ಎಲ್ಲ ವಾದ್ಯ ಮೇಳಗಳೊಂದಿಗೆ ಹೋಗಿ ಅಲ್ಲೆಲ್ಲ ನೈವೇದ್ಯ ಮತ್ತು ಇದು ಎಲ್ಲ ಕೊಟ್ಟ ಆಮೇಲೆ ತದನಂತರ ಇಲ್ಲಿ ಉಡಿ ತುಂಬ ಕಾರ್ಯಕ್ರಮ ಇರ್ತೈತಿ. ನಮ್ಮ ಪಟ್ಟಣದ ಎಲ್ಲಾ ಹೆಣ್ಮಕ್ಳು ಬಂದು ಅಲ್ಲಿ ಈ ಲಕ್ಷ್ಮೀ ದೇವತೆಯನ್ನ ಉಡಿ ತುಂಬಿ ಆಶೀರ್ವಾದ ಪಡ್ಕೊಳ್ತಾರೆ. ಅನೇಕ ಒಂದು ಮನರಂಜನಾ ಕಾರ್ಯಕ್ರಮಗಳು ಇದಾವೆ ಗುರುವಾರದಿಂದ ರವಿವಾರವರೆಗೆ.
ಗುರುವಾರದಿಂದ ರವಿವಾರ ಹೋಗಿ ಅಂದ್ರೆ ಯಾವ್ಯಾವ ಕಾರ್ಯಕ್ರಮ ಅದಾವ್ರಿ ಅವು?
ಶುಕ್ರವಾರ ದಿವಸ ಇಲ್ಲಿ ಮುಂಜಾನೆ ಮಹಾದೇವ ಮಂದಿರದಲ್ಲಿ ಕೇರಂ ಸ್ಪರ್ಧೆ ಇದೆ. ಶುಕ್ರವಾರ ದಿವಸ ಸಂಜೆ ಒಂದು EXAMBA ಪಟ್ಟಣದ ಎಲ್ಲ ಒಂದು ಕಲಾವಿದರು ಒಂದು ನಾಟಕ ಮಾಡಿದ್ದಾರೆ. ಸಂಜೆ 9 ಗಂಟೆಗೆ ನಾಟಕ ಇದೆ. ಆಮೇಲೆ ಶನಿವಾರ ದಿವಸ ಕುದುರೆ ಶರ್ತಿ ಕಾರ್ಯಕ್ರಮ ಇದೆ.
ಶರ್ತಿನೂ ಅದಾವ?
ಹಾ, ಆಮೇಲೆ ರವಿವಾರ ಮುಂಜಾನೆ, ರವಿವಾರ ರಾತ್ರಿ ರಸಮಂಜರಿ ಕಾರ್ಯಕ್ರಮ ಇದೆ.
ಅಂದ್ರೆ ಕಾರ್ಯಕ್ರಮ ಮುಕ್ತಾಯ ದಿವಸ ರೀ ರವಿವಾರ.
ರವಿವಾರ
ರವಿವಾರ ಆ ದಿವಸ ಏನ್ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಅದ?
ಅದೇ ರಸಮಂಜರಿ ಕಾರ್ಯಕ್ರಮ ಸಂಜೆ.